ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ರೀಡಿಂಗ್ ಥರ್ಮಾಮೀಟರ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See, let we start ನಾವು. ನೆಕ್ಸ್ಟ್ ಆಕ್ಟಿವಿಟಿ 3.3 ಇಂದ ನೋಡಿ. Measure the body temperature of some of your friends at least 10 with a clinical thermometer. Record your observation as in table 3.2. ಅಂದರೆ ಲಾಸ್ಟ್ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ ಏನು, ಪಹೇಲಿ ಅವಳ ಬಾಡಿ ಟೆಂಪರೇಚರ್ನ ಚೆಕ್ ಮಾಡಿದಾಗ ಅವಳದೆಷ್ಟು 37 ಎಕ್ಸಾಕ್ಟಾಗಿಲ್ಲ ಅಂತ ಸ್ವಲ್ಪ ವರಿ ಆಗಿದ್ಲು. ಬಟ್ ಇದರಿಂದ ವರಿ ಆಗೋ ಅವಶ್ಯಕತೆ ಇಲ್ಲ. ಬಿಲೋ 35 ಇದ್ದರೆ, ಅಂದರೆ 35 ಡಿಗ್ರಿ ಸೆಲ್ಸಿಯಸ್ಗಿಂತ ದೇಹದ ತಾಪಮಾನ ಕಡಿಮೆ ಇದ್ದರೆ, 42ಕ್ಕಿಂತ ಹೆಚ್ಚಿದ್ರೆ ಮಾತ್ರ ತಲೆ ಅಂದರೆ ಸ್ವಲ್ಪ ವರಿ ಮಾಡ್ಕೋಬೇಕೇ ಹೊರತು ಅದಕ್ಕಿಂತ ಅದ್ರ ಮಧ್ಯೆ ಬಂದರೆ ಏನೂ ವರಿ ಮಾಡ್ಕೊಳ್ಳೋ ಹಾಗಿಲ್ಲ, ಆರೋಗ್ಯವಂತ ವ್ಯಕ್ತಿನೇ ಅಂತ. ಆ ರೀತಿ ಕನ್ಫ್ಯೂಷನ್ ಆಗಬಾರ್ದು ಅಂದರೆ ನಿಮ್ಮ ಫ್ರೆಂಡ್ಸ್ಗಳದ್ದೇ ಒಂದು 10 ಜನರ ಬಾಡಿ ಟೆಂಪರೇಚರ್ನ ಥರ್ಮಾಮೀಟರ್ನ ಯೂಸ್ ಮಾಡಿಕೊಂಡು 10 ಜನರದ್ದು ಬಾಡಿ ಟೆಂಪರೇಚರ್ನ ಚೆಕ್ ಮಾಡಿ. ಇಲ್ಲಿ ಏನೋ ಒಬ್ರದ್ದು ಇರುತ್ತೆ, ಇಲ್ಲಿ ನಿಮ್ಮ ಫ್ರೆಂಡ್ಸ್ದೇ ಯಾರ್ದು ತಗೊಳ್ಳೋಣ. ಅಶೋಕ್, ಅನಿಲ್ ಅನಿಲ್ ಅಂತ ತಗೊಳ್ಳೋಣ. ಅವನ ಬಾಡಿ ಟೆಂಪರೇಚರ್ ಎಷ್ಟಿದೆ ಇಲ್ಲಿ? 38 ಇದೆ ಅಂದ್ಕೊಳ್ಳಿ, 38 ಡಿಗ್ರಿ ಸೆಲ್ಸಿಯಸ್ ಇದೆ. ಅದೇ ರೀತಿ ಬಿಂದು, ಅವಳದು ಬಾಡಿ ಟೆಂಪರೇಚರ್ ಎಷ್ಟಿದೆ? 37 ಇದೆ ಅಂತ ತಿಳ್ಕೊಳ್ಳಿ. ಅದೇ ರೀತಿ ಈ ರೀತಿ ನಿಮ್ಮ ಫ್ರೆಂಡ್ಸ್ಗಳದ್ದು ಯಾರ್ಯಾರ್ದು ಇನ್ನೊಂದು ನಾನು 2 ಎಕ್ಸಾಂಪಲ್ನ ಕೊಡ್ತೀನಿ. ನೀವು ನಿಮ್ಮ ಫ್ರೆಂಡ್ಸ್ಗಳದ್ದೇ ಅಥವಾ ನಿಮ್ಮ ಮನೆಯವ್ರದ್ದು ಒಂದು 5 ಮೆಂಬರ್ಸು, ಫ್ರೆಂಡ್ಸ್ 5 ಮೆಂಬರ್ಸು ಈ ರೀತಿ ಮಾಡಿ. ಚೇತನ್, ಬಾಡಿ ಟೆಂಪರೇಚರ್ ಎಷ್ಟಿದೆ?
ಅಥವಾ 39 ಅಂದ್ಕೊಳ್ಳಿ. ಅದು 36. ಈ ರೀತಿ ನೀವು ಸಹ ಒಂದು 10 ಮೆಂಬರ್ಸ್ನ ಮಾಡ್ಕೊಳ್ಳಿ. ಅಂದರೆ ಎಲ್ಲರದು ಅಷ್ಟೇ ಇರಬೇಕು ಅಂತಿಲ್ಲ. ಇಲ್ಲಿ ಯಾರ್ದೋ ಇನ್ನೊಬ್ರನ್ನ ತೊಗೊಳ್ತೀವಿ, ಅವ್ರದ್ದು 32, 33 ಆ ಥರ ಇತ್ತು ಅಂದರೆ ವರಿ ಮಾಡಬೇಕು. ಯಾಕಂದರೆ 35, 35 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇತ್ತು ಅಂದರೆ ಅವ್ರ ದೇಹದ ತಾಪಮಾನದಲ್ಲಿ ವ್ಯತ್ಯಾಸ ಇದೆ ಅವರ ಆರೋಗ್ಯದಲ್ಲಿ ಅಂತ. 35ಕ್ಕಿಂತ ಹೆಚ್ಚು 42ಕ್ಕಿಂತ ಒಳಗೆ ಇದ್ದರೆ ಅವ್ರದ್ದು ದೇಹದ ತಾಪಮಾನ ಅಷ್ಟರೊಳಗಡೆ 36ರಿಂದ 37, 38, 39, 40, 41 ಇಲ್ಲಿವರೆಗೂ, ಈವನ್ 42ವರೆಗೂ ಏನು ವರಿ ಮಾಡೋ ಅವಶ್ಯಕತೆ ಇಲ್ಲ. ಅದನ್ನು ನೀವು ಹೋಮ್ವರ್ಕಿಗೆ ಇನ್ನು 6 ಮೆಂಬರ್ಸ್ನ ನೀವು ಫ್ರೆಂಡ್ಸ್ಗಳದ್ದು ಥರ್ಮಾಮೀಟರ್ ಮೂಲಕ ಚೆಕ್ ಮಾಡಿ ಇಲ್ಲಿಗೆ ಆ್ಯಡ್ ಮಾಡಿ. ಇವಾಗ ನಿಮ್ಮ ಸ್ಕೂಲಲ್ಲಿ ಥರ್ಮಾಮೀಟರ್ ಇದೆ, ಮೇಡಮ್ ಪರ್ಮಿಷನ್ ತೊಗೊಂಡು ನೀವೇ ಫ್ರೆಂಡ್ಸ್ದು ಚೆಕ್ ಮಾಡಿ ಅದನ್ನು ನೋಟ್ ಮಾಡ್ಕೊಂಡು ಆ ಟೇಬಲ್ಗೆ ತಿಳ್ಕೊಳ್ಳಿ ಹೇಗಿರುತ್ತೆ ಒಬ್ಬೊಬ್ಬರು ಬಾಡಿ ಟೆಂಪರೇಚರು ಹೇಗೆ ವ್ಯತ್ಯಾಸ ಇರುತ್ತೆ ಅಂತೇಳಿ. ಅದರಲ್ಲಿ ಇಲ್ಲಿ ಕೊಟ್ಟಿರೋ ಪ್ರಕಾರ 35ಕ್ಕಿಂತ ಕಡಿಮೆ ಇತ್ತು ಅಂದರೆ ಅವನಿಗೆ ಆರೋಗ್ಯ ಸ್ವಲ್ಪ ಸರಿ ಇಲ್ಲ, ದೇಹದ ತಾಪಮಾನ ತುಂಬಾ ಕಡಿಮೆ ಇರಬಾರ್ದು, ಕೋಲ್ಡ್ ಆಗುತ್ತೆ ಬಾಡಿ, ಅತಿಯಾಗೂ ಇರಬಾರ್ದು, ಫೀವರ್ ಇರುತ್ತೆ. ಅದನ್ನು ಚೆಕ್ ಮಾಡ್ಕೊಳ್ಳಿ, ಆಯಿತಾ? See next, of every person 37 degree Celsius. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ದೇಹದ ತಾಪಮಾನ 37 ಡಿಗ್ರಿ ಸೆಲ್ಸಿಯಸ್ಸೇ ಇದೆಯೇ ಅಂತೇಳಿ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. The temperature of every person may not be 37 degree Celsius ಇಲ್ಲೇ ಕೊಟ್ಟಿದ್ದಾರೆ. ಅಂದರೆ ಎಲ್ಲರ ದೇಹದ ತಾಪಮಾನವು, ಎಲ್ಲ ವ್ಯಕ್ತಿಯ ದೇಹದ ತಾಪಮಾನವು 37 ಡಿಗ್ರಿ ಸೆಲ್ಸಿಯಸ್ ಇಲ್ಲದೇ ಇರಬಹುದು, ಅವ್ರದ್ದಷ್ಟೇ ಇರಬೇಕು ಅಂತೇನಿಲ್ಲ. ಅರ್ಥ ಆಯ್ತಾ? 37 ಡಿಗ್ರಿನೇ ಇರಬೇಕು ಅಂತಿಲ್ಲ. It could be slightly higher or slightly lower. ಇಲ್ಲಿ ನೋಡಿದ್ವಲ್ಲ, ಇಲ್ಲಿ ಕೆಲವ್ರದ್ದು ಸ್ವಲ್ಪ ಹೈಯರ್ ಇರ್ಬೋದು, ಅಂದರೆ ಜಾಸ್ತಿ ಇರ್ಬೋದು, 40, 41 ಡಿಗ್ರಿ ಇರ್ಬೋದು. ಕೆಲವ್ರದ್ದು ಸ್ವಲ್ಪ ಕಡಿಮೆ ಇರ್ಬೋದು, 36, 37 ಈ ರೀತಿ ಇರ್ಬೋದು. What we call normal temperature is the average body temperature of a large number of healthy persons. ಹಾಗಾದರೆ ವಾಸ್ತವವಾಗಿ ಸಾಮಾನ್ಯ ತಾಪ ಎಂಬುದು ಬಹಳಷ್ಟು ಸಂಖ್ಯೆಯ ಆರೋಗ್ಯವಂತ, ಅಂದರೆ ಹೆಲ್ತಿ ಇರ್ತಕ್ಕಂತಹ ಆರೋಗ್ಯವಂತ ವ್ಯಕ್ತಿಗಳ ದೇಹದ ಸರಾಸರಿ ತಾಪ ಆಗಿದೆ. ಅಂದರೆ ಈಗ ನೀವೊಂದು 10 ಮೆಂಬರ್ಸ್ ಚೆಕ್ ಮಾಡ್ತೀರಾ ಅಂದರೆ ಅವರಲ್ಲಿ ಎಷ್ಟೋ ಜನದ್ದು ಈ 37 ಅಥವಾ 38 ಬಂತು ಅಂದರೆ ಅದೇ ಸರಾಸರಿ ಒಬ್ಬ ವ್ಯಕ್ತಿಗಳಲ್ಲಿನ ದೇಹದ ತಾಪಮಾನ ಆಗಿರುತ್ತೆ. ಅಂದರೆ ಎಲ್ಲರದು ಈಗ 38 38 38, ಒಂದು 10 ಜನದಲ್ಲಿ ಒಂದು 6 ಮೆಂಬರ್ಸ್ 38 ಇತ್ತು ಅಂದ್ಕೊಳ್ಳಿ, ಅದು ದೇಹದ ಆ ವಾತಾವರಣದಲ್ಲಿ ಒಬ್ಬ ವ್ಯಕ್ತಿಯ ತಾಪಮಾನ ಸರಾಸರಿಯಾಗಿ ಆಲ್ಮೋಸ್ಟ್ ಅಷ್ಟಿರುತ್ತೆ. ಇನ್ನು ಕೆಲವೊಂದು ಪ್ರದೇಶಗಳಲ್ಲಿ ಒಬ್ಬೊಬ್ಬರ ದೇಹದ ತಾಪಮಾನ ಎಲ್ಲರದು ಬರೀ 40, 41, 40, 39, 40 ಈ ಥರನೇ ಬಂತು ಅಂದ್ಕೊಳ್ಳಿ, ಅದರ ಸರಾಸರಿ ತಾಪಮಾನ ದೇಹದ ತಾಪಮಾನ 40 ಆಗಿರುತ್ತೆ. ಅರ್ಥ ಆಯ್ತಾ? ಆ ಒಂದು ವಾಸ್ತವವಾಗಿ ಆ ಪ್ರದೇಶದ ಆ ಸ್ಥಳದಲ್ಲಿ ಸಾಮಾನ್ಯ ತಾಪ ಎಂಬುದೇನು ಸರಾಸರಿ ಕಾಮನ್ ಟೆಂಪರೇಚರ್ ಅನ್ನೋದು ಬಹಳಷ್ಟು ಸಂಖ್ಯೆಯ ಆರೋಗ್ಯವಂತ ವ್ಯಕ್ತಿಗಳು, ಹೆಲ್ತಿ ಪರ್ಸನ್ನ ಬಾಡಿ ಟೆಂಪರೇಚರ್ನ ಹೆಚ್ಚು ಜನರದ್ದು ಯಾವುದಿರುತ್ತೆ ಅದೇ ಆಗಿರುತ್ತೆ. ಆಯ್ತಾ? The clinical thermometer is designed to measure the temperature of human body. ವೈದ್ಯಕೀಯ ತಾಪಮಾಪಕವನ್ನು, ಈ ಕ್ಲಿನಿಕಲ್ ಥರ್ಮಾಮೀಟರ್ನ ಏನು ಮಾನವನ ದೇಹದ ತಾಪವನ್ನು ಅಳೆಯಲು ಮಾತ್ರ ಅದನ್ನು ತಯಾರು ಮಾಡಿರುವಂಥದ್ದು, ರೂಪಿಸಲಾಗಿದೆ, ಇದನ್ನು ತಯಾರು ಮಾಡಿರೋದು. The clinical thermometer is design, ಅದನ್ನು ತಯಾರು ಮಾಡಿರೋದು, ರೂಪಿಸಿರೋದು ಎಲ್ಲ ಈ ಥರ ಅನಿಮಲ್ಸ್ಗಳದ್ದು, ಯಾವ್ದ್ಯಾವುದು ಡಾಗು, ಕ್ಯಾಟ್, ಟೈಗರು, ಲಯನ್, ಈ ರೀತಿ ಈ ಅನಿಮಲ್ಸ್ ಬೇರೆ ಬೇರೆದಕ್ಕೆಲ್ಲ, ಓನ್ಲಿ ಏನು ಓನ್ಲಿ ಫಾರ್ ಹ್ಯೂಮನ್ ಬಾಡಿ, ಮನುಷ್ಯನ ದೇಹದ ತಾಪಮಾನವನ್ನು ಅಳೆಯೋದಿಕ್ಕೆ ಮಾತ್ರ ತಯಾರು ಮಾಡಿರ್ತಕ್ಕಂಥದ್ದು ಈ ಕ್ಲಿನಿಕಲ್ ಥರ್ಮಾಮೀಟರ್. ವೈದ್ಯಕೀಯ ತಾಪಮಾಪಕ ಕೇವಲ ಮನುಷ್ಯನ ದೇಹದ ತಾಪವನ್ನು ಅಳೆಯೋದಕ್ಕೆ ತಯಾರು ಮಾಡಿರ್ತಕ್ಕಂಥದ್ದು. The temperature of human body normally does not go below 35 degree Celsius or above 42 degree Celsius. ಸಾಮಾನ್ಯವಾಗಿ ಒಬ್ಬ ಮನುಷ್ಯನ ದೇಹದ ತಾಪಮಾನ ಏನು 35 ಡಿಗ್ರಿ ಸೆಲ್ಸಿಯಸ್ಗಿಂತ ಕಡಿಮೆ ಇರಬಾರ್ದು, 42 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ಇರಬಾರ್ದು, ಇರೋದಿಲ್ಲ. ಇದ್ದೇ ಅಂದರೆ ಅವ್ರಿಗೆಲ್ಲ ಫೀವರ್ ಇರುತ್ತೆ, ಇಲ್ಲ ದೇಹ ತಣ್ಣಗಾಗ್ತಾ ಬರುತ್ತೆ. That is the reason that is thermometer has the range 35 degree to 42 degree Celsius. ಏನು ಈ ಕಾರಣದಿಂದಲೇ ಈ ಕ್ಲಿನಿಕಲ್ ಥರ್ಮಾಮೀಟರ್, ಇದು ವೈದ್ಯಕೀಯ ತಾಪಮಾಪಕದರ ರೇಂಜ್, ಅದರ ವ್ಯಾಪ್ತಿ ಎಷ್ಟಿರುತ್ತೆ, 35 ಡಿಗ್ರಿಯಿಂದ 42 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಇಲ್ಲಿ ಇದೆ ನೋಡಿ, ರೇಂಜ್ ಎಷ್ಟಿರುತ್ತೆ ಇಲ್ಲಿ ನೋಡಿ, 35ಯಿಂದ 42 ಡಿಗ್ರಿ ಸೆಲ್ಸಿಯಸ್ಸೇ ಅದರ ವ್ಯಾಪ್ತಿ. ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ 35 ಡಿಗ್ರಿ ಸೆಲ್ಸಿಯಸ್ನಿಂದ 42 ಡಿಗ್ರಿ ಸೆಲ್ಸಿಯಸ್ವರೆಗೆ ಹೊಂದಿರುತ್ತದೆ. ಆಯಿತಾ?
Boojho got a naughty idea. ಬೋಜೋಗೇನೋ ಒಂದು ತುಂಟಾದ ಆಲೋಚನೆ ಬಂತು, ಚಿಂತನೆ ಬಂತು. ಏನು? He wanted to measure the temperature of hot milk using a clinical thermometer. ಇಲ್ಲಿ ಆ ಮೇಲ್ಗಡೆನೆ ಕೊಟ್ಟಿದ್ದಾರೆ, ಇದನ್ನು ಮನುಷ್ಯನ ದೇಹದ ತಾಪಮಾನವನ್ನು ಮಾತ್ರ ಅಳೆಯೋದಕ್ಕೆ ಅಂತ. ಆದರೆ ನೀವು ಮಕ್ಕಳಲ್ವಾ, ನಿಮಗೆಲ್ಲ ಇಂಥ ತರಲೆ ಐಡಿಯಾಗಳೇ ಬರೋದು, ನಾಟಿ ಐಡಿಯಾಸೇ. ಏನು, ಅವನು ಬಿಸಿ ಹಾಲನ್ನ, ಈ ಬೇರೆ ಅನಿಮಲ್ಸ್ಗಳನ್ನ ಚೆಕ್ ಮಾಡಬಾರ್ದು, ಓಕೆ, ಬಿಸಿ ಇರ್ತಕ್ಕಂಥ ಹಾಲನ್ನ ಚೆಕ್ ಮಾಡ್ಬೋದಲ್ವಾ, ಹಾಲಿಂದು ಟೆಂಪ್ರೇಚರ್ ಎಷ್ಟಿದೆ ಅಂತೇಳಿ ಅವನ ತಲೆಗೆ ಐಡಿಯಾ ಬಂತು. So Paheli stopped him from doing so. ಆದರೆ ಪಹೇಲಿ ಏನು ಮಾಡಿದ್ಲು, ಆ ರೀತಿ ಅವನು ಬಿಸಿ ಹಾಲಿನ ತಾಪವನ್ನು ಥರ್ಮಾಮೀಟರಲ್ಲಿ ಅಳೆಯೋದನ್ನು ತಡೆದ್ಲು. ಯಾಕೆ? Caution: do not use a clinical thermometer for measuring the temperature of any object other than the human body. ಏನು, ಮಾನವನ ದೇಹವನ್ನು ಬಿಟ್ಟು, ಮನುಷ್ಯನ ದೇಹವನ್ನು ಹೊರತುಪಡಿಸಿ ಬೇರೆ ಯಾವುದೇ ವಸ್ತುಗಳ ತಾಪದ ಅಳತೆಯನ್ನು ಈ ವೈದ್ಯಕೀಯ ತಾಪಮಾಪಕಕ್ಕೆ ಬಳಸಬಾರದು. ಯಾವುದೋ ವಸ್ತುಗಳನ್ನ ಬಳಸಿ, ಅನಿಮಲ್ಸ್ಗಳಿಲ್ಲ ಅಂದರೆ ಬಿಸಿ ಇರ್ತಕ್ಕಂಥ ಬೇರೆದು ಬೆಂಕಿ ಚೆಕ್ ಮಾಡೋಕೆ ಹೋಗ್ತೀನಿ, ಬಿಸಿ ಇರ್ತಕ್ಕಂಥ ಹಾಲು, ಬಿಸಿ ನೀರು ಅದನ್ನು ಚೆಕ್ ಮಾಡೋಕೆ ಹೋಗ್ತೀನಿ ಅಂತೇಳಿ ಈ ಕ್ಲಿನಿಕಲ್ ಥರ್ಮಾಮೀಟರ್ನ, ವೈದ್ಯಕೀಯ ತಾಪಮಾಪಕವನ್ನು ನಾವು ಯಾವುದಕ್ಕೂ ಬಳಸಬಾರ್ದು. ಕೇವಲ ಮನುಷ್ಯನ ದೇಹದ ತಾಪಮಾನವನ್ನು ಅಳೆಯೋದಕ್ಕೆ ಮಾತ್ರ ಬಳಸಬೇಕು, ಹ್ಯೂಮನ್ ಬಾಡಿ ಚೆಕ್ ಮಾಡೋದಕ್ಕಷ್ಟೇ. Also avoid keeping thermometer in the sun or near a flame. ಅದ್ರ ಜೊತೆಗೆ ಹೇಳಿದ್ನಲ್ವಾ, ಅಥವಾ ಬೆಂಕಿಯ ಜ್ವಾಲೆ ಅಥವಾ ಬಿಸಿಲು, ಸೂರ್ಯನ ಕಿರಣ ಅದರ ಹತ್ತಿರ ಇಡುವುದರಿಂದ ಏನಾಗುತ್ತಿದ್ದು, it may break, ಇದು ಒಡೆದು ಹೋಗಬಹುದು. ಆ ಬಿಸಿಗೆ ಗಾಜಿನಿಂದ ಮಾಡಿರ್ತಾರೆ ಅದನ್ನು ಥರ್ಮಾಮೀಟರ್. ಸೊ ಹಾಗಾಗೇನು, ತುಂಬ ಬಿಸಿಲಿಗಿಟ್ಟರೆ, ತುಂಬ ಸೂರ್ಯನ ಕಿರಣಗಳಿಗೆ, ತುಂಬ ಬೆಂಕಿಯ ಜ್ವಾಲೆ ಹತ್ರ ಇಟ್ಟರೆ ಅದೇನಾಗುತ್ತೆ, ಒಡೆದು ಹೋಗುವಂಥ ಚಾನ್ಸಸ್ಸು ಇರುತ್ತೆ. ಇದು ಎಚ್ಚರಿಕೆ ನಿಮಗೆ, ತಿಳ್ಕೊಳ್ಳಿ, ಆ ಥರ ಹತ್ರ ಎಲ್ಲ ತೊಗೊಂಡೋಗ್ಬಾರ್ದು ಅಂತ. ಸಿ 3.3 ನೋಡಿ, ಲ್ಯಾಬೊರೇಟ್ರಿ ಥರ್ಮಾಮೀಟರ್, ಪ್ರಯೋಗಶಾಲಾ ಅಂದರೆ ಲ್ಯಾಬೊರೇಟ್ರಿನಲ್ಲಿ ಯಾವ ಥರ್ಮಾಮೀಟರ್ನ ಯೂಸ್ ಮಾಡ್ತಾರೆ, ಪ್ರಯೋಗಶಾಲೆಯಲ್ಲಿ ಬಳಸುವಂತಹ ತಾಪಮಾಪಕ. How do we measure the thermometer of other objects? ಹಾಗಾದರೆ ಈ ಥರ್ಮಾಮೀಟರ್, ಕ್ಲಿನಿಕಲ್ ಥರ್ಮಾಮೀಟರ್ ಏನೋ ಬರೀ ಹ್ಯೂಮನ್ ಬಾಡಿ ಚೆಕ್ ಮಾಡೋದಕ್ಕಾಯಿತು. ಹಾಗಾದರೆ ಇತರ ವಸ್ತುಗಳನ್ನು ಅಳಿಬೇಕು, ಇತರ ವಸ್ತುಗಳ ತಾಪವನ್ನು ಹೇಗೆ ಅಳೆಯೋದು ನಾವು, ಯಾವ ಥರ್ಮಾಮೀಟರ್ನ ಯೂಸ್ ಮಾಡಬೇಕು? ಫಾರ್ this purpose ಅಂದರೆ ಈ ಬೇರೆ ಉದ್ದೇಶಗಳಿಗಾದರೆ there are other thermometers. ಏನು ಬೇರೆ ತಾಪಮಾಪಕಗಳಿದೆ, ಬೇರೆ ಉದ್ದೇಶಗಳಿಗೆ ಬೇರೆ ವಸ್ತುಗಳನ್ನು ಅಳೆಯೋದಕ್ಕೆ ಬೇರೆ ತಾಪಮಾಪಕಗಳು ಇದೆಯಂತೆ. ಅರ್ಥ ಆಯ್ತಾ? One such thermometer is known as the laboratory thermometer. ಏನು ಇಂತಹ ಒಂದು ಅಂದರೆ ವಸ್ತುಗಳನ್ನು ಅಳೆಯಲು ಇರುವಂತಹ ಈ ರೀತಿಯ ತಾಪಮಾಪಕವನ್ನೇ ಪ್ರಯೋಗಶಾಲಾ ತಾಪಮಾಪಕ. Such thermometer is known as a laboratory thermometer, ಪ್ರಯೋಗಶಾಲಾ ತಾಪಮಾಪಕ ಎಂದು ಕರೆಯುತ್ತಾರೆ. The teacher will show you This thermometer. ನಿಮ್ಮ ಶಿಕ್ಷಕರು ನಿಮಗೆ ಆ ತಾಪಮಾಪಕವನ್ನು ಪ್ರಯೋಗಶಾಲೆಯಲ್ಲಿದ್ದರೆ, ಅಂದರೆ ನಿಮ್ಮ ಲ್ಯಾಬೊರೇಟ್ರಿಗಳಲ್ಲಿ, ನಿಮ್ಮ ಸ್ಕೂಲ್ ಲ್ಯಾಬೊರೇಟ್ರಿಯಲ್ಲಿದ್ದರೆ ಅದನ್ನು ತೋರಿಸ್ತಾರೆ. ಇಲ್ಲಿದೆ ನೋಡಿ, ಈ ಥರದ್ದು ನೋಡಿರ್ತೀರ ಸಾಮಾನ್ಯ ನಿಮ್ಮ ಟೀಚರ್ಸ್ ಎಲ್ಲ ಚಿತ್ರದಲ್ಲಿ ಇದೆಯಲ್ಲ ಇಲ್ಲಿ ಲ್ಯಾಬೊರೇಟ್ರಿ ಥರ್ಮಾಮೀಟರು, ಇದನ್ನು ಆಲ್ಮೋಸ್ಟ್ ಎಲ್ಲರೂ ಇಟ್ಕೊಂಡಿರ್ತಾರೆ ಸ್ಕೂಲ್ಗಳಲ್ಲಿ. ನಿಮ್ಮ ಟೀಚರ್ಸು ಸಹ ಬೀರುನಲ್ಲಿ ಒಂದು ಬಾಕ್ಸ್ ಒಳಗೆ ಇಟ್ಟಿರ್ತಾರೆ, ನಿಮಗೂ ತೋರಿಸಿರ್ತಾರೆ ಇದನ್ನು. ಲ್ಯಾಬೊರೇಟ್ರಿ ಥರ್ಮಾಮೀಟರ್ ಅಂತೇಳಿ ಕರೀತಾರೆ. ಅವರು ಶೋ ಮಾಡ್ತಾರೆ. ಇದನ್ನು ಸ್ವಲ್ಪ ಬಾಕ್ಸಲ್ಲಿ ಇರೋದು ನೋಡೋಣ. Different types of thermometers are used for different purposes. ಅಂದರೆ ಬೇರೆ ಬೇರೆ ಉದ್ದೇಶಗಳಿಗೆ ಬೇರೆ ಬೇರೆ ರೀತಿಯ ತಾಪಮಾಪಕಗಳನ್ನು ಉಪಯೋಗಿಸ್ತಾರೆ. ಅಂದರೆ ವಸ್ತುಗಳನ್ನ ಅಳೆಯೋದಕ್ಕೆ ಬೇರೆ ಥರ ಥರ್ಮಾಮೀಟರು, ಮನುಷ್ಯನ ದೇಹವನ್ನು ಅಳೆಯೋದಕ್ಕೆ ಬೇರೆ ಥರ ಥರ್ಮಾಮೀಟರು, ಈ ರೀತಿ ಬೇರೆ ಬೇರೆ ಉದ್ದೇಶಗಳಿಗೆ ಬೇರೆ ಬೇರೆ ರೀತಿಯ ತಾಪಮಾಪಕಗಳನ್ನು ಬಳಸಲಾಗುತ್ತದೆ. The maximum and minimum temperatures of the previous day reported in weather reports are measured by a thermometer called the maximum minimum thermometer. ಹವಾಮಾನ ವರದಿಗಳಲ್ಲಿ ಅಂದರೆ ವಾತಾವರಣದಲ್ಲಿ ಎಷ್ಟು ಬಿಸಿಲಿದೆ, ಯಾವಾಗ ಮಳೆ ಆಗುತ್ತೆ, ಅಥವಾ ತಾಪಮಾನ ಎಷ್ಟಿದೆ, ವಾತಾವರಣದಲ್ಲಿ ಬಿಸಿಲಿನ ತಾಪಮಾನ ಎಷ್ಟಿದೆ, ಈ ರೀತಿ ಹವಾಮಾನ ವರದಿಗಳಲ್ಲಿ ಹಿಂದಿನ ದಿನ ಗರಿಷ್ಠ ಮತ್ತು ಕನಿಷ್ಠ ತಾಪವನ್ನು ಅಳೆಯೋದಕ್ಕೆ ಗರಿಷ್ಠ ಕನಿಷ್ಠ ತಾಪಮಾಪಕದಿಂದ ಅಳೆದು ವರದಿ ಮಾಡುವರು. ಈ ವಾತಾವರಣದ ಹವಾಮಾನದಲ್ಲಿ ಇರ್ತಕ್ಕಂಥ ವಾತಾವರಣದ ಒಂದು ತಾಪವನ್ನು ಅಳೆಯೋದಕ್ಕೇನು ಮ್ಯಾಕ್ಸಿಮಮ್ ಮಿನಿಮಮ್ ಥರ್ಮಾಮೀಟರ್ನ ಮೂಲಕ ಅಳೆದು ವರದಿ ಮಾಡಲಾಗುತ್ತದೆ. ನೋಡಿದೆ, ವಾತಾವರಣದ ಅಳೆಯೋದಕ್ಕೆ ಒಂಥರ, ಮಿಲ್ಕನ್ನ ಬಿಸಿ ಇರ್ತಕ್ಕಂಥ ಪದಾರ್ಥಗಳನ್ನ ಅಳೆಯೋದಕ್ಕೆ ಥರ್ಮಾಮೀಟರು, ಲ್ಯಾಬೊರೇಟರಿ ಥರ್ಮಾಮೀಟರು, ಈ ಥರ ಹ್ಯೂಮನ್ ಬಾಡಿ, ಈ ರೀತಿ ಬೇರೆ ಬೇರೆ ಥರ್ಮಾಮೀಟರ್ಸ್ ಇರುತ್ತೆ. Look at it carefully and note the highest and the lowest temperature it can measure. ಹಾಗಾದರೆ ಏನು ತಾಪಮಾಪಕವನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿ, ಅದರಲ್ಲಿ ಏನು ಅಳೆಯಬಹುದಾದ ಗರಿಷ್ಠ ಅಂದರೆ ಮ್ಯಾಕ್ಸಿಮಮ್ಮು ಮತ್ತು ಮಿನಿಮಮ್ ಕನಿಷ್ಠ ತಾಪವನ್ನು ಗುರುತು ಮಾಡ್ಕೊಳ್ಳಿ. ಅಂದರೆ ಮ್ಯಾಕ್ಸಿಮಮ್ ಟೆಂಪರೇಚರ್ ಎಷ್ಟಿದೆ ಅದನ್ನು ನೋಟ್ ಮಾಡ್ಕೊಳ್ಳಿ, ಮಿನಿಮಮ್ ಲೋಯೆಸ್ಟ್ ಟೆಂಪರೇಚರ್ ಎಷ್ಟಿದೆ ಅದನ್ನು ಸಹ ನೋಟ್ ಮಾಡ್ಕೊಳ್ಳಿ. The range of a laboratory thermometer is generally from -10 degree Celsius to 110 degree Celsius, ಅಂದರೆ 110 degree Celsius. ಅಂದರೆ ಕ್ಲಿನಿಕಲ್ ಥರ್ಮಾಮೀಟರ್ದು ಎಷ್ಟಿತ್ತು ರೇಂಜು? 35 to 42 ಇತ್ತು. ಅದೇ ರೀತಿ ಲ್ಯಾಬೊರೇಟರಿ ಥರ್ಮಾಮೀಟರ್ನ ರೇಂಜ್ ಎಷ್ಟಿದೆ? Generally from -10 degree Celsius to 110 degree Celsius. -10 degree ಸೆಲ್ಸಿಯಸ್ನಿಂದ 110 degree Celsius ಇದರ ವ್ಯಾಪ್ತಿ. ಯಾವುದ್ರದ್ದು? ಪ್ರಯೋಗಶಾಲಾ ಥರ್ಮಾಮೀಟರ್, ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿ ಎಷ್ಟು? -10 degree Celsius to 110 degree Celsius. ಇಲ್ಲಿ ಚಿತ್ರದಲ್ಲಿ ಇದೆಯಲ್ಲ ಇದೆ.
ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಈ ಚಿತ್ರದಲ್ಲಿ ನೋಡಿ, ಇದು 0, ಇಲ್ಲಿ ಇಲ್ಲೂ -1 ಇದೆ ಅಂದರೆ ಇದೆ -10 ಡಿಗ್ರಿ ಟು ಇಷ್ಟು, ಇಲ್ಲಿ 110 ಇಲ್ಲಿ ಕೊಟ್ಟಿದ್ದಾರೆ. ಇಷ್ಟು ಇದೆ ಈ ಪ್ರಯೋಗಶಾಲಾ ಲ್ಯಾಬೊರೇಟರಿ ಥರ್ಮಾಮೀಟರ್ನ range. Also, as you did in the case of the clinical thermometer, find out how much a small division in this thermometer reads. Clinical ಥರ್ಮಾಮೀಟರಲ್ಲಿ ಹೇಗೆ ನೀವು ವೈದ್ಯಕೀಯ ತಾಪಮಾಪಕದಲ್ಲಿ ಅಳತೆ ಮಾಡಿದ್ರೋ ಅದೇ ರೀತಿಯಲ್ಲೇ ಈ ತಾಪಮಾಪಕದ ಅಳತೆ ಪಟ್ಟಿಯ ಸಣ್ಣ ವಿಭಜನೆಗಳನ್ನು ನೀವು ಅಳೆಯಬಹುದು. ಇಲ್ಲಿದೆ ನೋಡಿ ಸ್ಮಾಲ್ ಡಿಜಿಟ್ಸ್, ಅದರಲ್ಲಿ 5 ಇತ್ತಲ್ಲ ಮಧ್ಯೆ ಮಧ್ಯ, ಒಂದು ದೊಡ್ಡ ಗೆರೆಗಳಿಂದ ಮತ್ತೊಂದು ದೊಡ್ಡ ಗೆರೆಗೆ ಡಿಗ್ರಿ ಎಂದು ಕರೆಯುತ್ತಾರೆ. ಅವುಗಳ ಮಧ್ಯೆ ಕಂಡುಬರುವ 5 ಗೆರೆಗಳು 1/5. ಇದನ್ನು ಓದಿದ್ವಿ ನಾವು ಅಲ್ವಾ? 1/5ನ 0.2 ಅಂತೇಳಿ ಕರೀತಾರೆ. ಇದನ್ನು ಆ ರೀತಿಯಲ್ಲೇ ಅಳೆಯಬಹುದು ನೀವು ಅಂತೇಳಿ ಹೇಳ್ತಿದ್ದಾರೆ. ತಿಳ್ಕೊಬೋದು ಆ ಸ್ಮಾಲ್ ಡಿಜಿಟ್ಸ್ನ 5 5 ಇರುತ್ತಲ್ಲ 1 ಡಿಗ್ರಿ ಟು ಇನ್ನೊಂದು ಡಿಗ್ರಿಗೆ, ಅದನ್ನು ನೀವು ಇದರಲ್ಲೂ ಅಂದರೆ ಪ್ರಯೋಗಶಾಲಾ ಥರ್ಮಾಮೀಟರಲ್ಲೂ ಮೆಷರ್ ಮಾಡ್ಬೋದು. You would need this information to read the thermometer correctly. ಅದೇ ರೀತಿ ಈ ತಾಪಮಾಪಕದ ಅಳತೆ ಪಟ್ಟಿಯ ಅನ್ನು ಸರಿಯಾಗಿ ಓದುವ ಮಾಹಿತಿಯು ಅವಶ್ಯಕವಾಗಿದೆ. ಹೇಗೆ ಅದನ್ನು ರೀಡ್ ಮಾಡೋದು, ಈ ಲ್ಯಾಬೊರೇಟರಿ ಥರ್ಮಾಮೀಟರ್ನ ಓದೋದು ಹೇಗೆ ಅನ್ನೋದು ತುಂಬ ಅವಶ್ಯಕ. Let us now learn how this thermometer is used. ಹಾಗಾದರೆ ಈ ಲ್ಯಾಬೊರೇಟರಿ ಥರ್ಮಾಮೀಟರ್ನ ಹೇಗೆ ಬಳಸೋದು ಅಂತೇಳಿ ತಿಳ್ಕೊಳ್ಳೋಣ. ಅರ್ಥ ಆಯ್ತಾ? ಹೇಗೆ ಉಪಯೋಗಿಸೋದು ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಮಾಡೋಣ. How to use laboratory thermometer ಅಂತೇಳಿ ಅದಕ್ಕೆ ಒಂದು ಎಕ್ಸಾಂಪಲ್ನ ಕೊಟ್ಟು ಆ್ಯಕ್ಟಿವಿಟಿ ಮೂಲಕ ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಈ ವಿಡಿಯೋಸ್ನ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳು, ಅವರು ಇಂಗ್ಲೀಷ್ ಮೀಡಿಯಮ್ ಇರಲಿ, ಈವನ್ ಕನ್ನಡ ಮೀಡಿಯಮ್ ಇರಲಿ, ಅವರೆಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಕನ್ನಡ ಮೀಡಿಯಮ್ ಇದ್ದರೆ ತಕ್ಷಣ ಇಂಗ್ಲೀಷ್ ಮೀಡಿಯಮ್ಗೆ ಹೋದರೆ ಅವ್ರಿಗೆ ಅರ್ಥ ಆಗಲ್ಲ. ಇಂಗ್ಲೀಷ್ ಮೀಡಿಯಮಲ್ಲಿರೋ ಕೆಲವೊಂದು ಸ್ಟೂಡೆಂಟ್ಸ್ಗಳಿಗೆ ಕನ್ನಡದಲ್ಲಿ ನಮ್ಮ ಭಾಷೆಯಲ್ಲೇ ಅರ್ಥ ಮಾಡಿಕೊಂಡ್ರೆ ಅವ್ರಿಗೆ ಈಸಿ ಆಗುತ್ತೆ ವರ್ಡ್ಸ್ನ ಅರೇಂಜ್ ಮಾಡ್ಕೊಂಡು ಇಂಗ್ಲೀಷಲ್ಲಿ ಬರೆಯೋದಕ್ಕೆ. ಸೊ ಹಾಗಾಗಿ ಆದಷ್ಟು ಈ ವಿಡಿಯೋಸ್ಗಳನ್ನ ಯಾರು ನೋಡ್ತಿರ್ತೀರಾ ಅವರು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕ್ತಕ್ಕಂಥ ಎಲ್ಲ ಲೆಸನ್ನ ವೀಡಿಯೋಸು ನೀವು ಈಸಿಯಾಗಿ ಸಿಗುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ, ಈಸಿಯಾಗಿ ಸಬ್ಸ್ಕ್ರಿಪ್ಷನಲ್ಲಿರುತ್ತೆ. ನೀವು ಡೈಲಿ ನಾನು ಹಾಕ್ತಕ್ಕಂತಹ ಡೇ ಬೈ ಡೇ ಹಾಕ್ತಕ್ಕಂಥ ಕ್ಲಾಸಸ್ಸು ಈಸಿಯಾಗಿ ಸಿಗುತ್ತೆ, ಕೇಳ್ಕೊಳ್ಬೋದು. ಹಾಗಾಗಿ ಅರ್ಥ ಆಯಿತಾ? ಹಾಗೆ ನಾನು ಪ್ರತಿ ಲೆಸನಲ್ಲೂ ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಗೆ ನೀವೇ ಓನಾಗಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಟೆಕ್ಸ್ಟ್ ಬುಕ್ ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಸೈನ್ಸಲ್ಲಿ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ ಆಡಿಯೋನ ಕೇಳಿಸ್ಕೊಂಡ್ರೆ ನೀವೇ ಆನ್ಸರ್ ಮಾಡಿ, ಓಕೆನಾ? ಓಕೆ, ಪ್ಲೇ ಲಿಸ್ಟ್ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋಸ್ ಸಿಗುತ್ತೆ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. ಇದೆ list your friends body temperature at least 10 members. ಇಲ್ಲಿ ನಾನು 4 ಮಾಡಿದ್ದೀನಿ, ಇದು 6 ಮಾಡಿ ಆ್ಯಡ್ ಮಾಡಿ first. And the body Name the range of clinical thermometer. ಥರ್ಮಾಮೀಟರ್ನ range ಎಷ್ಟು ಅಂತೇಳಿ ಇಷ್ಟೇ. Name the range, name the clinical thermometer range ಅಥವಾ name the range of clinical thermometer ಅದು ಆಗುತ್ತೆ. Where the clinical thermometer used, ಎಲ್ಲಿ ಬಳಸ್ತಾರೆ ಕ್ಲಿನಿಕಲ್ ಥರ್ಮಾಮೀಟರ್? ಎಲ್ಲಿ? Only measure the temperature of human body, ಇಲ್ಲೇ ಆನ್ಸರ್ ಸಿಗುತ್ತೆ ನಿಮಗೆ. ಅದನ್ನು ಕೇವಲ ಏನು ಮನುಷ್ಯನ ಬಾಡಿಯನ್ನು ಚೆಕ್ ಮಾಡೋದಕ್ಕೆ ಮಾತ್ರ, ಬಾಡಿ ಟೆಂಪರೇಚರ್ ಚೆಕ್ ಮಾಡೋದಕ್ಕೆ ಮಾತ್ರ ಉಪಯೋಗಿಸೋದು. What is the normal temperature of human what is the normal temperature between the human body? Between ಅಂದರೆ ಎಷ್ಟರಲ್ಲೇ ಇರಬೇಕು, ಎಷ್ಟು ಜಾಸ್ತಿ ಆಗಬಾರ್ದು ಅಂತ. ನೇಮ್ ಅಥವಾ what is the normal temperature of human body? The normal temperature is to human body ಅಂದರೆ the temperature of human body is normally does not go below the 35 degree and above ಇದೆ. ಆನ್ಸರ್ನ ಬರೀಬೇಕು, ಓಕೆನಾ? See next, write the caution to don't use the clinical thermometer. ಏನಕ್ಕೆ ಯೂಸ್ ಮಾಡಬಾರ್ದು ಕ್ಲಿನಿಕಲ್ ಥರ್ಮಾಮೀಟರ್ನ ಕಾಷನ್ನ ಬರೀಬೇಕು. ಇಲ್ಲೇ ಕೊಟ್ಟಿರ್ತಾರೆ, ಇದನ್ನು ಓದ್ಕೊಂಡು ಬರೀರಿ ಯಾವುದಕ್ಕೆ ಯೂಸ್ ಮಾಡಬಾರ್ದು ಅಂತೇಳಿ. And name the range of laboratory thermometer. Laboratory ಥರ್ಮಾಮೀಟರ್ನ range ಎಷ್ಟು ಇಲ್ಲೇ ಇದೆ, ಅದನ್ನು ಬರೀರಿ. And what is maximum and minimum thermometer? Maximum ಮತ್ತು ಮಿನಿಮಮ್ ಥರ್ಮಾಮೀಟರ್ ಅಂದರೆ ಏನು? ವೇರ್ it used, ಎಲ್ಲಿ ಬಳಸ್ತಾರೆ ಇದನ್ನು? ಇಲ್ಲಿ ಹವಾಮಾನ, report the weather. What is ಅಂತಲೂ ಬರಿಬೇಕು. ಹಾಗಂದ್ರೇನು? ಮ್ಯಾಕ್ಸಿಮಮ್ ಮಿನಿಮಮ್ ಥರ್ಮಾಮೀಟರ್ ಅಂದ್ರೇನು? ವೇರ್ it used, ಈ ಥರ್ಮಾಮೀಟರ್ನ ಎಲ್ಲಿ ಬಳಸ್ತಾರೆ? ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. Okay my dear student, ನೀವೇ ಆದಷ್ಟು ಆಡಿಯೋನ 2-3 ಟೈಮ್ ಕೇಳಿ, ಟೆಕ್ಸ್ಟ್ ಬುಕ್ನ ಓದಿ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ? Okay my dear student, thank you.